ಹಂಗ ಪ್ರಾಮಾಣಿಕತೆ ಅನ್ನತಕ್ಕಂಥದ್ದು ನಾವು ಹೇಳುವುದಾಗ್ಯದ, ಬರೇ ಹೇಳೋದು ಹೇಳೋದು ಪುಸ್ತಕದ ಬದ್ನಿಕಾಯಿ ಅಂತಾರಲ್ಲ, ಪುಸ್ತಕದ ಬದ್ನಿಕಾಯಿ ಆ ಲೆಕ್ಕಕ್ಕೆ ಬಂದು ಕೂತದ. ಬಹಳ ನೋವಿನ ಸಂಗತಿ. ಒಬ್ರು ಯಾರೋ ಸ್ವಾಮಿಗಳು ಪ್ರವಚನಕ್ಕೆ ಹೋಗಿದ್ರ, ನನ್ನಂತವ್ರು, ನನ್ನ ಅಂತ ತಿಳ್ಕೊರ್ಲೆ, ಮತ್ ಸುಮ್ಮನೆ ಮಂದಿರ ಸುದ್ದಿ ಯಾಕ, ಅವ್ರದ್ದು ಇವ್ರದ್ದು ಯಾಕೆ ಹೇಳೋದು, ನಂದ ಅಂತ ತಿಳ್ಕೊಂಬೇಡ್ರಿ. ಆ ಪ್ರವಚನಕ್ಕ ಹದಿನೈದು ದಿವಸಗಳ ಕಾಲ ಪ್ರವಚನ ಹೇಳಿದ್ರು. ಪ್ರವಚನ ಹೇಳಿ ಅವತ್ತೇನಾಗಿತ್ತು, ಗದ್ದಲದೊಳಗೆ ಈಗ ಹೆಂಗ್ ಮಂದಿ ಕೂಡಿ ಹಿಂಗ ಮಂದಿ ಗದ್ದಲದೊಳಗ ಒಂದು ಅರ್ಧ ತೊಲಿ ಉಂಗುರ ಕಳೆದು ಹೋಗ್ಬಿಟ್ಟಿತ್ತು. ಅಲ್ಲೇ ಹೊರಗೆಲ್ಲ ಅದು ಎಲ್ಲಿ ಪ್ರವಚನ ನಡೆದಿತ್ತು ಅದೇ ಜಾಗದಾಗ ಕಳೆದು ಹೋಗಿತ್ತು. ಅವರಿಗೆ ಸೂಚನೆ ಬಂತ, ಕೈಯೊಳಗಿರ್ತಕ್ಕಂಥ ಬೆರಳಿನಲ್ಲಿರ್ತಕ್ಕಂಥ ಉಂಗುರ ಆಕಸ್ಮಿಕವಾಗಿ ಕಳೆದು ಹೋಗ್ಯದ. ನಾ ಅದ್ರ ಸಂಬಂಧ ಹಾಕೊಂಡಿಲ್ರಿ ಏನ್ರಿ, ಹಿಂಗ್ ಕಳೀತೈತತ್ತ ನಾ ಹಾಕೊಳಕ್ ಹೋಗಿಲ್ಲ, ಹಂಗೇನಲ್ಲ, ಇರ್ಲಾರ್ದಕ್ ಹಾಕೊಂಡಿಲ್ಲ ಅಂತ ಹೇಳೋದಿಷ್ಟೇ. ಇಲ್ಲಿ ಉಂಗ್ರ ಕಳೆದು ಹೋಗ್ಯದ, ಯಾರಿಗಾರ ಸಿಕ್ಕಿದ್ರೆ ತಂದು ಕೊಡಬೇಕು. ಹಿಂಗ ಹೇಳ್ರಿ, ತಂದು ಕೊಟ್ಟಾರನ್ರಿ? ಯಾರು ತಂದು ಕೊಡ? ಯಾರೂ ಕೊಡಂಗಿಲ್ಲ. ಅದಕ್ಕ ಸ್ವಾಮಿಗಳು ತಲಿ ಓಡಿಸಿರು, ಮಂದ್ಯಾಗ ತಂದು ಕೊಟ್ರ ಇವ ತಗೊಂಡಿದ್ದೇನೋ ಅಂತ ಹೇಳಿ ಅಸಹ್ಯ ಆಕತೆ ಅಂತ ಹೇಳಿ ಹಿಂಗ ತಿಳ್ಕೊಂಡಾರ ಅಂತ ಹೇಳಿ ಅವ್ರು ಹೇಳಿದ್ರು. ಈಗ ಯಾರು ಎಲ್ಲಿ ಕೂತೀರಿ ಅಲ್ಲೇ ಕೊಡ್ರಿ, ಒಂದ್ ಐದು ನಿಮಿಷ ಲೈಟ್ ಆರಿಸ್ತೀವಿ, ಲೈಟ್ ಆರಿಸಿದ ಮೇಲೆ ತಂದು ಇಲ್ಲಿ ಇಟ್ಟು ಹೋಗ್ರಿ ಅಂತ ಇಟ್ಕೊಂಡು ಹೇಳಿದ್ರು. ಆಯ್ತಂತ ಹೇಳಿ ಲೈಟ್ ಎಲ್ಲರಿಗೂ ಹೇಳಿದ್ರು, ಲೈಟ್ ಆರಿಸಿದ್ರು. ಆರಿಸಿದ ಮೇಲೆ ಎಲ್ಲರೂ ಸುಮ್ಮನೆ ಎಲ್ಲಿ ಕೂತಾರ ಅಲ್ಲೇ ಕೂತಿದ್ರು. ಅದ್ರಾಗ ಒಬ್ರು ಯಾರೋ ಯಾರು ಅನ್ನೋದು ಗೊತ್ತಾಕಿದ್ದಿಲ್ಲ, ಹೆಣ್ಮಕ್ಳು ಗೊತ್ತಾಗ್ಲಿಲ್ಲ, ಗಂಡು ಮಕ್ಕಳು ಗೊತ್ತಾಗ್ಲಿಲ್ಲ. ಆ ಹೊತ್ತಿಗೆ ಒಬ್ರು ಯಾರೋ ಹಿಂಗ್ ಬಂದ್ ಹೋದ್ರು. ಎಲ್ಲರಿಗೂ ಸ್ವಲ್ಪ ಮಬ್ಬ ಮಬ್ಬ ಕಾಣ್ತಿತ್ತು, ಎಲ್ಲರಿಗೂ ಖಾತ್ರಿ ಆತು, ಉಂಗ್ರ ಬತ್ತ ಉಂಗ್ರ ಬತ್ ಯಾರೋ ಒಬ್ರು ಬಂದ್ ಹೋದ್ರು. ಅವ್ರ ಸ್ವಾಮಿಗಳು ಅಂದ್ರು, ಅಂತೂ ನನ್ನ ಮರ್ಯಾದೆ ಉಳೀತು, ಹೇಳಿದ್ದಕ್ಕೆ ಇಷ್ಟರೇ ಮಾಡ್ರಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತಾದ್ಮೇಲೆ ಲೈಟ್ ಹಚ್ಚರ ಅಂತಂದ್ರು. ಲೈಟ್ ಹಚ್ಚಿದ್ರು, ಉಂಗುರ ತಂದಿಟ್ಟಾರ ನೋಡಿದ್ರು, ಉಂಗುರ ಎಲ್ಲಿ ಕಾಣ್ಲಿಲ್ಲ. ಅವ್ರೇನು ಒಂದು ವಾಚ್ ಇತ್ತಲ್ರಿ ಟೈಮ್ ನೋಡಕ್, ಆ ವಾಚೇ ಎತ್ತಿಕೊಂಡು ಹೋಗಿದ್ರು. ಅವ್ರ ಸ್ವಾಮಿಗಳಂದ್ರು, ಇನ್ನೊಮ್ಮೆ ಇಂಥ ಉದ್ಯೋಗಕ್ಕೆ ಹೋಗ್ಬಾರ್ದು, ಸುಮ್ಮ ಏಟಿರುತ್ತೆ ಅಟ್ ಪ್ರವಚನ ಹೇಳಿ ತನ್ಗ ಸುಮ್ ಎದ್ದು ಬರೋದು ಚಲೋ ಅಂತಂದ್ರಂತ. ಎಲ್ಲಿಗೆ ಬಂತು ನಮ್ಮ ಪ್ರಾಮಾಣಿಕತೆ, ಎಲ್ಲಿಗೆ ಬಂತು ಒಳ್ಳೆಯತನ? ನೋಡ್ರಿ ಶರಣರ ಬದುಕೆಂಥದ್ದು. ಲಂಚ ವಂಚನೆಗೆ ಕೈಯಾಣದ ಭಾಷೆಯ ಭಾಷೆ ವಚನ ಕೊಡ್ತಾರ ಅವ್ರ. ವಚನ ಏನೋ, ಲಂಚ ವಂಚನೆಗೆ ಕೈಯಾಣದ ಭಾಷೆಯ. ಇವತ್ತ ಮಂತ್ರಿಗಳಾಗಿ ಶಾಸಕರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರಲ್ಲ, ಅವರು ಉಳಿದದ್ದೇನು ಬೇಡ, ಅದೇನು ಅವ್ರ ಸಾಕ್ಷಿ ಇವ್ರ ಸಾಕ್ಷಿ ನೂರ ಎಂಟು ಸಾಕ್ಷಿ ಮಾಡಿ ಕಡೆಗೆ ಏನ್ರ ಮಾಡ್ತಾರ ಅವರು, ಅದೆಲ್ಲ ಏನ್ ಬೇಕಾಗಿಲ್ಲ. ಏನ್ ಮಾಡ್ಬೇಕು ಅವ್ರು ಅಂತಂದ್ರ, ನನ್ನ ಅವಧಿಯೊಳಗ ನಾನು ಎಷ್ಟು ವರ್ಷ ಇಲ್ಲಿ ಶಾಸಕನಾಗಿರ್ತೀನಿ, ಸಚಿವನಾಗಿರ್ತೀನಿ, ಅಲ್ಲಿ ತನಕ ಒಂದ್ ಪೈಸಾ ಮುಟ್ಲಾರ್ದಂಗ ನಾ ಕೆಲಸ ಮಾಡ್ತೀನಿ, ನಮ್ಮ ತಂದೆ ತಾಯಿಗಳ ಪಾದ ಸಾಕ್ಷಿಯಾಗಿ ನಾನು ಬದುಕ್ತೀನಿ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡನ್ರಿ ನೋಡೋಣ. ಅವ್ರಿಗೆ ವಾದಾರ್ ತಲೆಗೆ ತಟ್ಟಾಕೊಂಡು ಅವ್ರಂತಾರ, ಸ್ವಾಮಿಗಳು ನಿಮ್ ಮಾತು ಕೇಳಿ ನಾವೇನ್ರ ಹಂಗ ಮಾಡಿದೀವಿ ಅಂದ್ರೆ ಇಲೆಕ್ಷನ್ಯಾಗ ಹಂಚಿದ್ ಬರ್ಬೇಕೆಲ್ಲಿ, ಹಿಂಗ ಚೆಲ್ಲುದತಿ, ಹಿಂಗ ಬಳ್ಕೊಳ್ಳೋದತಿ, ಹಿಂಗ ಒಗಿದೈತಿ, ಹಿಂಗ ಬಳ್ಕೊಳ್ಳೋದೈತಿ. ಇಂಥ ಸಂಸ್ಕೃತಿಯನ್ನ ನಾವು ಕಾಣ್ತೀವಿ. ಏನು ನೋಡಾಕತ್ತೀವಿ ನಾವು, ಏನ್ ಎಂಥ ಜನಾಂಗದೊಳಗೆ ಎಂಥ ದಿನಮಾನದೊಳಗೆ ಬದುಕಾಕತ್ತೀವಿ. ನಂಬದ ನಮಗೆ ನಾವೇ ನಮಗಾಗಿ ನಾಚಿಕೆ ಪಟ್ಟುಕೊಳ್ಳುವಂತ ಸಂದರ್ಭದೊಳಗ ನಾವು ನೀವೆಲ್ಲ ಅದೀವಿ ಅನ್ನೋದು ಬಹಳ ನೋವಿನ ಸಂಗತಿ ಅಂತಿಕೊಂಡು ಹೇಳಿ ಹೇಳ್ತಾ, ಇವತ್ತ ನಮ್ಮಲ್ಲಿ ನಿಮ್ಗೆ ಗೊತ್ತಿರ್ಬೇಕು ಒಂದು ಪಾಠ ಇತ್ತು, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಯಾವುದಿದು? ಗೋವಿನ ಕತೆ. ಒಂದು ಗೋವಿನ ಕತೆ ಒಂದು ಪಾಠ ಇತ್ತದು. ಈಗ ಐತೆ ಇಲ್ಲ ಏನೋ ಗೊತ್ತಿಲ್ಲ, ಅದು ಐತೇನ್ರಿ ಸರ್? ಯಾರು ಅದಾರ ಆ ಪಾಠ ಅದು ಅದಾವನ್ರಿ? ಈಗ ಅವೆಲ್ಲ ಪಾಠ ಸಪಾಟ್ ಆಗ್ಯಾವ್ರಿ. ಈಗ ಆ ಪಾಠಗಳು ಸಪಾಟ್ ಏನ್ರಿ? ಹ್ಮ್, ಆ ಪಾಠಗಳೆಲ್ಲ ಸಪಾಟಾಗಿ ಕಪಾಟಕ್ಕೆ ಹೋಗ್ಯಾವ. ಇಂದ ಏನು ಉಳಿದಿದೆ ಏನು ಅಂತಂದ್ರೆ, ಏನು ನಾವು ಮಕ್ಕಳಿಗೆ ಕಲಿಸ್ಬೇಕು, ನಮ್ಮ ಮಕ್ಕಳು ಏನು ಕಲಿಬೇಕನ್ನುವಂಥ ಪ್ರಜ್ಞೆ ನಮ್ಮ ಒಂದು ತಜ್ಞರಲ್ಲಿ ಕಳ್ಕೊಂಡು ಹೊಂಟಿದೆ ಅಂತಿಕೊಂಡು ಹೇಳಿ ಆಭಾಸ ಆಗ್ತದ. ಇವೆಲ್ಲವೂ ಪರಿವರ್ತನೆ ಆಗ್ಬೇಕು ನೋಡ್ರಿ. ನೂಲಿಯ ಚಂದಯ್ಯ ಅನ್ನುವಂಥ ಒಬ್ಬ ಶರಣ ಹಿಂಗಾಕತ್ರಿ. ಒಬ್ಬೊಬ್ರನ್ನ ದುಡ್ಡು ಕೊಟ್ಟು ಹಚ್ಚೋದು, ಯಾರ ದುಡ್ಡು ಕೊಟ್ಟು ಬಿಡಿಸೋದು. ಹಿಂಗ ಪ್ರವಚನ ಒಬ್ರು ಯಾರೋ ಮಾಡಾಕತ್ತಿದ್ರತ್ತ, ಒಬ್ಬ ನಡು ಬಡಗಿ ತಗೊಂಡು ಎದ್ ನಿತ್ತತ್ತ. ಯಜಮಾನ ಮನುಷ್ಯ ಕೈಯಾಗ ಬಡಿಗಿತ್ತು, ಅವೇನ್ ಸುಮ್ ತಾಯಿ ಅಳುವಂಗ ಎದ್ ನಿತ್ತ. ಎದ್ ನಿತ್ತ ಬಡಗಿ ತಗೊಂಡು ಆ ಕಡೆ ಈ ಕಡೆ ನೋಡಾಕತ್ತ. ಇವ್ ಹೇಳಾವಂದ, ನನಗ ತಗೊಂಡೇನೆ ಇವ ಅಂತ ಹೇಳಿ. ತಮ್ಮ ಯಾರಿಗೋ ಬಡಿಗೆ ಅದಕ್ಕ ನೀವು ಸುಮ್ಮನೆ ಹೇಳ್ರಿ ಅಂದ ಅವ. ಮತ್ತೆ ಬಡಿಗೆ ಯಾಕ ನೀವು ಸುಮ್ಮನೆ ಹೇಳ್ರಿ, ನೀವು ನಿಮ್ದಲ್ಲ, ಮತ್ ಯಾರಿಗೆ ನಿಮ್ಮನ್ನ ಯಾವ ಕರ್ಕೊಂಬಂದ ನಾನು ಅವನು ಹುಡುಕಾಡಕತ್ತೀನಿ ಇಲ್ಲಿ ಅಂತ. ನೂಲಿಯ ಚಂದಯ್ಯ ಕಾಯಕದ ಕೈಗನ್ನಡಿ ಅಂತ ಹೇಳ್ತಾರೆ ಸಿದ್ದಯ್ಯ ಪುರಾಣಿಕರು. ಕಾಯಕದ ಕೈಗನ್ನಡಿ. ನೂಲನ್ನ ಹುಲ್ಲನ್ನ ತೆಗೆದುಕೊಂಡು ಬಂದು ನೂಲನ್ನ ತಯಾರು ಮಾಡಿ ಆ ನೂಲಿನಿಂದ ಹಗ್ಗವನ್ನ ಹೊಸೆದು ಹಗ್ಗವನ್ನ ಮಾರಿ ಕಾಯಕವನ್ನ ನಡೆಸ್ತಕ್ಕಂಥದ್ದು ಶರಣ ಪ್ರತಿನಿತ್ಯದ ಕಾಯಕ ಒಂದು. ನೋಡ್ರಿ, ಹೀಗಿರ್ಬೇಕಾದ್ರೆ ಆಕಸ್ಮಿಕವಾಗಿ ಅವನ ಕೊರಳಾಗಿರ್ತಕ್ಕಂಥ ಲಿಂಗ ಆ ಹುಲ್ಲು ಕೊಯ್ಯುವಾಗ ಜಾರಿ ಬಿದ್ದು ಬಿಡಿತದು. ಲಿಂಗಯ್ಯ ನೀರಿಗೆ ಬಿದ್ದ. ಅವಾಗ ಕಾಯಕ ನಿಷ್ಠೆ ಎಷ್ಟು ನೋಡ್ರಿ ಚ ಚಂದ ಇಂದು. ಲಿಂಗ ನೀರಿಗೆ ಬಿತ್ತು ಅಂತಂತಂದ್ರೆ ಅವ ಅದನ್ನು ತಗೊಳಕ್ ಹೋಗ್ಲಿಲ್ಲ, ಕರಿಯಾಕನು ಹೋಗ್ಲಿಲ್ಲ. ನನ್ನ ಕಾಯಕಕ್ಕೆ ಹೊತ್ತಾಯ್ತು ಅಂತ ಕೊಂಡು ಹೇಳಿ ಹೊರಿ ಕಟ್ಟಿ ಹುಲ್ಲಿಂದು ಹೆಗಲ ಮೇಲೆ ಹಾಕೊಂಡು ಹೊಂಟ. ಹಿಂದಿಂದ ಲಿಂಗಯ್ಯ ಅಳ್ಕೋತ ಬೆನ್ನತ್ತಿದತ್, ನನ್ನ ಬಿಟ್ಟು ಹೋಗಬೇಡ, ಕರ್ಕೊಂಡು ಹೋಗು, ನಿನಗ್ ಹೋಗತ್ತೆ ಯಾವ ಹೇಳಿದ್ದ ನಾವು, ನಿನಗೆ ತೆಳಗ ಬೀಳತ್ತೆ ಯಾರು ಹೇಳಿದ್ರು? ಇಲ್ಲ, ನಂದು ತಪ್ಪಾಗ್ಯದ, ಕರ್ಕೊಂಡು ಹೋಗು, ಬ್ಯಾಡತ್ತೆ ನಾವು. ನಾನ್ ಹೇಳಾರ್ದ ನೀ ಹೋಗಿ ಅಂದ್ಮೇಲೆ ನೀ ನಮ್ ಕಡೆ ಬರೋದ ಅವಶ್ಯ ಇಲ್ಲ, ನಿಂದ ನೀ ಮಾಡ್ಕೊಂಡು ಹೋಗತ್ತಂದ. ನೋಡ್ರಿ, ಲಿಂಗಕ್ಕ ಶರಣರು ಲಿಂಗ ಅಂತಂದ್ರೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಲಿಂಗ ಪೂಜೆ, ಲಿಂಗ ಪೂಜೆಯನ್ನ ಮಾಡಿ ಕಾಯಕವನ್ನು ಮಾಡುವಂಥದ್ದು. ಕಾಯಕ ಲಿಂಗ ಪೂಜೆ ಸರಿಸಮವಾಗಿ ನಡಿಬೇಕು ಅಂತ ಹೇಳುವಂಥವ್ರು ಸಂದರ್ಭ ಬರ್ತದ, ನಿನಗ್ ಹೋಗತ್ತೆ ಯಾವ ಹೇಳಿದ್ದ. ಎಂಥ ಕಾಯಕ ನಿಷ್ಠೆ ಚಂದ ಇಂದು. ಅವ ಲಿಂಗಯ್ಯ ಅಳ್ಕೋತ ಬೆನ್ನ ಹತ್ತಿದತ್ತ. ಅಲ್ಲೇ ಮಡಿವಾಳ ಮಾಚಿದೇವ ಬಟ್ಟಿ ತೊಳಿತಿದ್ದ. ಅವ ಬಂದ್ ಹೇಳಿದ, ಇರ್ಲಿ ಚಂದಯ್ಯ, ಆಕಸ್ಮಿಕವಾಗಿರ್ತಕ್ಕಂಥ ಘಟನೆ ಇದು, ಲಿಂಗವನ್ನ ನಿರಾಕರಿಸಲಾಗದು, ಈ ತಪ್ಪನ್ನ ಒಪ್ಪಿಕೊಂಡ ಮೇಲೆ ನೀನು ಅದನ್ನು ಸ್ವೀಕಾರ ಮಾಡುವಂತ ಕೊಂಡು ಹೇಳಿದಾಗ ಆ ಚಂದಯ್ಯನು ಸಹಿತ ಕೊನೆಗೆ ವಾದ ಮಾಡಿ, ಆಯ್ತು ಇರ್ಲಿ, ಇನ್ ಮ್ಯಾಲ್ ಹಂಗಿಲ್ಲ ಅಂದವ್.